Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. ದೇಶದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಜನವರಿ 22ರಂದು ಏನು Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 1,08,000 ಲಡ್ಡುಗಳನ್ನು ಹಂಚಲು ಸಿದ್ಧತೆ ನಡೆಸಲಾಗಿದೆ. ನಾವೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದ ಆಲಮ್ಮ ಛತ್ರದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಸ್ಥಳದಲ್ಲಿ ಈಗಾಗಲೇ ಏನು ಜನವರಿ 22ರಂದು ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ. ಅವತ್ತಿನ ದಿನ ಈ ಒಂದು ಸಿಹಿಯನ್ನು ಹಂಚಿ ಅವತ್ತಿನ ದಿನವನ್ನು ಸಂಭ್ರಮದಿಂದ ಬರಮಾಡಿಕೊಳ್ಬೇಕು ಅಂತೇಳಿ ಮೋತಿಚೂರ್ ಲಡ್ಡು ಒಂದಲ್ಲ ಎರಡಲ್ಲ, ಬರೋಬ್ಬರಿ 1,08,000 ಲಡ್ಡುಗಳನ್ನು ಈಗಾಗಲೇ ಸಿದ್ಧಪಡಿಸುವಂಥ ಕೆಲಸ ಆರಂಭವಾಗಿದೆ. ಇನ್ನೂ 2 ದಿನಗಳ ಕಾಲ ಸಮಯಾವಕಾಶ ಇದೆ. ಹೀಗಾಗಿ ಅಂದಿನವರೆಗೂ ಸಹ ಈ ಲಡ್ಡುಗಳನ್ನು ತಯಾರಿಸಿ ಅವುಗಳನ್ನು ಮೈಸೂರಿನಲ್ಲಿರುವಂತಹ ವಿವಿಧ ರಾಮ ಮಂದಿರಗಳ ಬಳಿ ಹಂಚುವಂಥ ಕೆಲಸವನ್ನು ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಸಹ ಮಾಡಿಕೊಳ್ಳಲಾಗಿದೆ. ಯಾಕಂದರೆ ಯಾವುದೇ ಶುಭ ಕಾರ್ಯವನ್ನು ಮಾಡಿದರೆ ಸಿಹಿಯನ್ನು ಹಂಚುವ ಮುಖಾಂತರ ಅದನ್ನು ಸಂಭ್ರಮಿಸುವುದು ನಮ್ಮ ಪರಂಪರೆ ಮತ್ತು ನಮ್ಮ ಸಂಸ್ಕೃತಿ. ಹೀಗಾಗಿಯೇ ಪ್ರಮುಖವಾಗಿ ಮೈಸೂರು ಸಾಂಸ್ಕೃತಿಕ ನಗರಿ, ಕಲೆಗಳ ತವರೂರು. ಅಷ್ಟೇ ಅಲ್ಲ, Ayodhya ರಾಮ ಮಂದಿರದಲ್ಲಿ ಏನು ಲೋಕಾರ್ಪಣೆ ಆಗ್ತಾ ಇದೆ, ಅಲ್ಲಿರುವಂತಹ ರಾಮಲಲ್ಲನ ವಿಗ್ರಹ ಇದೆ, ಅದಕ್ಕೂ ಮೈಸೂರಿಗೂ ಅವಿನಾಭಾವ ಸಂಬಂಧ ಇದೆ. ಆ ಒಂದು ವಿಗ್ರಹಕ್ಕೆ ಆ ಒಂದು ಏನು ಇಲ್ಲಿಂದ ಶಿಲ್ಪಿ ಇದ್ದರು ಅರುಣ್ ಯೋಗಿರಾಜ್ ಅವರು, ಅವರೇ ಕೆತ್ತನೆಯನ್ನು ಮಾಡಿದ್ದಾರೆ. ಆ ಶಿಲೆ ಸಹ ಅಂದರೆ ಮೈಸೂರು ತಾಲೂಕು ಆರೋಹಳ್ಳಿ ಗ್ರಾಮದಿಂದ ಸಿಕ್ಕಿತ್ತು. ಹೀಗಾಗಿ ಮೈಸೂರಿಗೂ Ayodhya ಗೂ ಸಾಕಷ್ಟು ಅವಿನಾಭಾವ ಸಂಬಂಧ ಇದೆ. ಆ ಒಂದು ಏನು ಆ ಕ್ಷಣ ಇದೆ, ಅದನ್ನು ಅವಿಸ್ಮರಣೀಯ ಮಾಡಬೇಕು ಮತ್ತು ಸಿಹಿಯನ್ನು ತಿಂದು ಎಲ್ಲರೂ ಸಹ ಸಂಭ್ರಮಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ಎಲ್ಲ ಮೋತಿಚೂರ್ ಲಡ್ಡುಗಳು ರೆಡಿಯಾಗಿದ್ದಾವೆ. ಅವತ್ತು ಜನವರಿ 22ರಂದು ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ. ಎಲ್ಲ ರಾಮ ಭಕ್ತರಿಗೂ ಹಂಚುವಂಥ ಕೆಲಸವನ್ನು ಮೈಸೂರಿನ Rama bhaktaru ಮಾಡ್ತಾ ಇದ್ದಾರೆ. ಆ ಒಂದು ಲಡ್ಡುವನ್ನು ತಯಾರಿಸ್ತಾ ಇರುವಂಥವ್ರು ಮತ್ತು ಅದರ ಆಯೋಜಕರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಪ್ರಮುಖವಾಗಿ 1,08,000 ಲಡ್ಡುಗಳು ಈಗಾಗಲೇ ತಯಾರಾಗ್ತಾ ಇದ್ದಾವೆ. ಯಾವ ಕಾರಣಕ್ಕಾಗಿ ಮತ್ತು ಯಾಕೆ 1,08,000 ಅಂತ?
ಸರ್, ಎಲ್ಲರಿಗೂ ಗೊತ್ತಿರೋ ವಿಷಯನೇ. Ayodhya ಯಲ್ಲಿ ಸುಮಾರು 500 ವರ್ಷದ ಕನಸು ನನಸಾಗ್ತಾ ಇದೆ. ಅದನ್ನು ಸಂತೋಷಕ್ಕೋಸ್ಕರ ಸಿಹಿ ಹಂಚಿಸ್ಬೇಕು ಅಂತ ಲಡ್ಡು ಮಾಡ್ತಾರೆ. ಮತ್ತು 1,08,000 ಏನಕ್ಕೆ ಅಂದರೆ, ನಾವೇನೇ ಒಂದು ಜಪ ಮಾಡಬೇಕಾದ್ರೂ ಒಂದು 108, 1008 ಆ ಥರ ರೀತಿ ಮಾಡ್ತೀವಿ. ಸೊ ಅದೇ ಕಾರಣಕ್ಕೋಸ್ಕರ 1,08,000 ಲಡ್ಡುಗಳನ್ನು ಮಾಡಿಸ್ತಾ ಇದ್ದೀವಿ.
ಸರ್, ಎಷ್ಟು ದಿನದ ಈ ತಯಾರಿ ಕೆಲಸ ಆಗ್ತಾ ಇದೆ, ಏನೆಲ್ಲ ವಸ್ತುಗಳನ್ನು ಇದಕ್ಕೆ ಬಳಸಲಾಗಿದೆ ಅಂತ?
ಸೊ ಸುಮಾರು 4-5 ದಿನಗಳಿಂದ ತಯಾರಿ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಒಂದು 3,500 kg ಸಕ್ಕರೆ, 3,500 kgಯಷ್ಟು ಕಡಲೆ ಹಿಟ್ಟು, ದ್ರಾಕ್ಷಿ, ಗೋಡಂಬಿ, ಕೇಸರಿಯನ್ನು ಉಪಯೋಗಿಸ್ತಾ ಇದ್ದೀವಿ.
ಸರ್, ಎಲ್ಲೆಲ್ಲಿ ಹಂಚುತ್ತೀರಾ ಇದನ್ನು ಅಂತೇಳಿ ಮೈಸೂರಲ್ಲಿ?
ಸರ್, ಮೈಸೂರಲ್ಲಿರೋ ಎಲ್ಲ ರಾಮಂದಿರಗಳು ಮತ್ತು ಅರಮನೆ ಹತ್ರ ಇರೋ ಆಂಜನೇಯ ದೇವಸ್ಥಾನ ಮತ್ತು ಕೆಆರ್ ಹಾಸ್ಪಿಟ್ಲ್ ಹತ್ರ, ರುದ್ರಾಶ್ರಮದ ಕಡೆ ಎಲ್ಲ ಹಂಚಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಇದು ಆಯೋಜಕರ ಮಾತು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇರೋದನ್ನ ಸಾಕಷ್ಟು ಅವಿಸ್ಮರಣೀಯ ಮಾಡಬೇಕು ಅಂತೇಳಿ ಈ ರೀತಿ 1,08,000 ಲಡ್ಡುಗಳನ್ನು ಹಂಚಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.